Tumakuru first crime news, ಜನಪರ ನ್ಯಾಯಪರ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಕಾರ್ಯಕ್ರಮದ ವಾತ್ಸಲ್ಯ ಯೋಜನೆಯಡಿ gouribidanoor ತಾಲೂಕಿನ ಇಡಗೂರು ಗ್ರಾಮದ ಅಶ್ವತ್ಥಮ್ಮ ಎಂಬುವರಿಗೆ ಕಳೆದ ಮೂರು ವರ್ಷದಿಂದ ಪ್ರತಿ ತಿಂಗಳಿಗೆ ಸಾವಿರ ಮಾಶಾಸನ ಬರುತ್ತಿದ್ದು, ಅಶ್ವತ್ಥಾಮರವರು ಗುಡಿಸಲಲ್ಲಿ ವಾಸ ಮಾಡುತ್ತಿದ್ದರು. ಪ್ರಸ್ತುತ ಇವರಿಗೆ ಹತ್ತರಿಂದ ಹದಿನೈದು ಅಳತೆಯ ವಾತ್ಸಲ್ಯ ಮನೆ ರಚನೆ ಮಾಡಿ ಈ ದಿನ ಹಸ್ತಾಂತರ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ಜನಪ್ರಿಯ ಶಾಸಕ ಆಪ್ತರಾದ ಶ್ರೀಯುತ ಶ್ರೀನಿವಾಸ್ ಗೌಡ್ರು ರಾಜ್ಯಾದ್ಯಂತ ಧರ್ಮಸ್ಥಳ ಯೋಜನೆಯ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳು ಸರ್ಕಾರಕ್ಕೆ ಮಾದರಿಯಾಗಿದೆ. ಇವತ್ತಿನ ದಿನ ಅಶ್ವತ್ಥಾಮ ರವರಿಗೆ ವಾತ್ಸಲ್ಯ ಮನೆ ಕಟ್ಟಿಕೊಟ್ಟಿರುವುದು ಸಂತೋಷ ತಂದಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಜಿಲ್ಲಾ ನಿರ್ದೇಶಕರಾದ ಶ್ರೀಯುತ ಪ್ರಶಾಂತ್ ಸಿಎಸ್ ರವರು ಜಿಲ್ಲೆಯಲ್ಲಿ ಹತ್ತು ವಾತ್ಸಲ್ಯ ಮನೆ ಈ ವರ್ಷದಲ್ಲಿ ರಚನೆ ಮಾಡುತ್ತಿದ್ದು, ಮಾತೃಶ್ರೀ ಹೇಮಾವತಿ ಅಮ್ಮನವರ ಪ್ರೀತಿಯ ಕಾರ್ಯಕ್ರಮ ಇದಾಗಿದೆ. gouribidanoor ತಾಲೂಕಿನ ಒಟ್ಟು ಎಂಬತ್ತೈದು ಮಂದಿ ನಿರ್ಗತಿಕರಿಗೆ ಪ್ರತಿ ತಿಂಗಳು ಸಾವಿರ ರೂಗಳ ಹಾಗೆ ಮಾಶಾಸನ ನೀಡುತ್ತಿದ್ದು, ಅಶ್ವತ್ಥಾಮರವರು ಈ ವಾತ್ಸಲ್ಯ ಮನೆಯಲ್ಲಿ ನೆಮ್ಮದಿಯ ಜೀವನ ನಡೆಸಬೇಕು ನಮ್ಮ ಆಶಯ ಎಂದರು. ಇದೇ ಇಡಗೂರು ಗ್ರಾಮದ ತಿಮ್ಮಕ್ಕ ಎಂಬುವರಿಗೆ ಮತ್ತೊಂದು ವಾತ್ಸಲ್ಯ ಮನೆ ರಚನೆ ಮಾಡಿಕೊಡಲು ಕಾಮಗಾರಿ ಪ್ರಾರಂಭ ಮಾಡಿರುವ ಬಗ್ಗೆ ಸಹ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಯೋಜನಾಧಿಕಾರಿಯವರಾದ ನಾಗರಾಜ್ ನಾಯ್ಕ್ ರವರು, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಮೋಹನ್ ರವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ, ಸದಸ್ಯರಾದ ಸೋಮಣ್ಣ, ಸೋಮಶೇಖರಗೌಡ, ಅಶ್ವಿನಿ, ಮೇಲ್ವಿಚಾರಕಿಯಾದ ರಾಮಂಜಿನಮ್ಮ, ಊರಿನ ಗಣ್ಯರಾದ ವೆಂಕಟಾಚಲ, ಲಕ್ಷ್ಮೀಪತಿ ವಲಯದ ಸೇವಾ ಪ್ರತಿನಿಧಿಯವರು, ಗ್ರಾಮಸ್ಥರು ಉಪಸ್ಥಿತಿಯಲ್ಲಿದ್ದರು.